Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸಂಡೇ, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಹೊರಗಡೆ ಇದ್ದಾನೆ, ಏನು ಮಾಡ್ತಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ಓಕೆ, ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬನ್ನಿ ಈಗ ಹೋಗೋಣ. ಇಲ್ಲಿ ತೆಂಗಿನ ಮರದ ಹತ್ರ ಎಲ್ಲ ಗಲೀಜಿತ್ತು, ಕಳೆ ಇತ್ತು, ಅದೆಲ್ಲ ನಾನು ಕ್ಲೀನ್ ಮಾಡಿದ್ದೆ. ಆ ಕಡೆ ಸ್ವಲ್ಪ ಮೋರಿ ಸೈಡೆಲ್ಲ ಎಲ್ಲ ಉಳಿದಿತ್ತು, ಅದನ್ನ ನಾನು ಕ್ಲೀನ್ ಮಾಡ್ತೀನಮ್ಮ ಅಂತ ನನ್ನ ಮಗ ಕ್ಲೀನ್ ಮಾಡ್ತಾಯಿದ್ದಾನೆ ನೋಡಿ. ಚಾಕ್ ತಗೊಂಡು ಬೇಡ ಅಂದರೂ ಅವನೇ ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಾ ಇದ್ದಾನೆ ಆ ಸೈಡೆಲ್ಲ. ಇಲ್ಲಿ ಸ್ವಲ್ಪ ನಾಗರ ಹಾವುಗಳ ಕಾಟ ಫ್ರೆಂಡ್ಸ್, ಹಂಗಾಗಿ ಇಲ್ಲಿ ಕಳೆ ಗಿಳೆ ಎಲ್ಲ ಬೆಳ್ಕೊಂಡು ಅದ್ರೊಳಗೆ ಏನಾದ್ರು ಬಂದು ಸೇರ್ಕೊಬಿಟ್ರೆ ಭಯ ಆಗುತ್ತೆ. ಅಮ್ಮ ಅಲ್ಲದೆ ಇವನು ಬೇರೆ ಇಲ್ಲಿ ಆಟ ಆಡ್ತಾ ಇರ್ತಾನ, ಹಾಗಾಗಿ ನಾನು ಜ ಅಲ್ಲಿ ಕಳೆ ಜಾಸ್ತಿ ಬಿಡಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡಿಬಿಡ್ತೀನಿ. ಇಲ್ಲಿ ತುಂಬಾ ಕಳೆ ಇತ್ತು, ಅದೆಲ್ಲ ನಾನೇ ಕ್ಲೀನ್ ಮಾಡಿದೆ. ಇನ್ನು ಆ ಕಡೆ ಸ್ವಲ್ಪ ಮೋರಿ ಸೈಡಲ್ಲಿ ಸ್ವಲ್ಪ ಇತ್ತು. ಇವನು ಹೇಗೂ ಸ್ನಾನಕ್ಕೆ ಹೋಯ್ತಿದ್ನಲ್ಲ, ನಾನೇ ಮಾಡ್ತೀನಿ ಕಣಮ್ಮ ಅಂತೇಳಿ ಮಾಡ್ತಾ ಇದ್ದಾನೆ, ಬೇಡ ಅಂದ್ರೂ. ಓಕೆ, ಹಾಗೆ ಇವತ್ತಿನ ರಂಗೋಲಿ ಈ ರೀತಿ ಬಿಡಿಸಿದ್ದೆ. ಹಾಗೆ ಬಾಗಿಲಿಗೆ ಆ ರೀತಿ ಹಾಕಿದ್ದೆ ನೋಡಿ. ಪೈಪೆಲ್ಲ ಎಳ್ದಾಡಿರೋದ್ರಿಂದ ಇಟ್ಟಿರೋ ಹೂವೆಲ್ಲನೂ ಕದ್ರು ಹೋಗಿದೆ. ಇವತ್ತಿನ ರಂಗೋಲಿ ಈ ರೀತಿಯಾಗಿ ಬಿಡಿಸಿದ್ದೆ. ಹಾಗೆ ನೋಡಿ, ಈಗ ಅಲ್ಲಾಯಿತು. ಈಗ ಇಲ್ಲಿ ಬಂದವನು ನೋಡಿ, ಬೇಡ ಅಂದರೂ ಕ್ಲೀನ್ ಮಾಡ್ತೀನಿ ಅಂತ. ಸ್ನಾನಕ್ಕೆ ನೀರು ರೆಡಿ ಮಾಡಿಟ್ಟಿದ್ದೀನಿ, ನೀರು ತಣ್ಣಗಾಗ್ತವೆ ಹೋಗು ಅಂದರೆ ಇದೊಂದು ಮಾಡ್ತೀನಿ ಇದೊಂದು ಮಾಡ್ತೀನಿ ಅಂತ ಕೂತಿದ್ದಾನೆ ನೋಡಿ. ಚೆನ್ನಾಗಿ ಚೆನ್ನಾಗಿ ಕೆಲಸ ಮಾಡಿ, ಈ ಸಂಬಳ ಕೊಡಲ್ಲ ಇಲ್ಲ ಅಂದರೆ. ಎಲ್ಲ ಬ್ಯಾಂಕಿಗೆ ಹೋಗ್ಬೇಕಾಯ್ತು ಮೊನ್ನೆ ಎಲ್ಲ, ಸ್ವಲ್ಪ ಕೆಲಸಗಳಿತ್ತು. ಹಾಗೆ ನನ್ನ ಮಗನ ಸ್ಕೂಲಿಗೆ ಬಿಡೋದು ಅದು ರೆಗ್ಯುಲರ್ ಡ್ಯೂಟಿ ನಂದು. ಹ್ಞೂ ಹಾಗಾಗಿ ಇಲ್ಲೇ ಸರೌಂಡಿಂಗಲ್ಲೇ ನನ್ನ ವೀಡಿಯೋಗಳು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊತೀನಿ. ಹೊರಗೆ ಹೋದಾಗ ಹೊರಗಡೆದು ಕೂಡ ಕ್ಯಾಪ್ಚರ್ ಮಾಡ್ತೀನಿ ನೋಡಿ. ಮೂರು ವರ್ಷ ಆಯಿತು ಗೈಸ್ ಇದು ಕಿತ್ತು ರೋಡ್ನ.
ಇನ್ನೂ ಕಂಪ್ಲೀಟು ಮಾಡಲಿಲ್ಲ, ಯಾರು ಕೆಲಸಕ್ಕೂ ಬಂದಿಲ್ಲ. ನಮ್ಮ ವ್ಯವಹಾರ ಎಲ್ಲ ಹಾಳು ಮಾಡಿಟ್ರು. ನಮ್ಗೆ ಅಂಗಡಿ ವ್ಯವಹಾರನೇ ಇಲ್ದಂಗೆ ಆಗ್ಬಿಟ್ಟಿದೆ ಗೈಸ್. ಇಲ್ಲಿ ಜನಗಳೇ ಓಡಾಡೋದು ಕಡಿಮೆ ಆಗಿದೆ, ಹಾಗಾಗಿ ವ್ಯವಹಾರ ಕಮ್ಮಿ ಇಲ್ಲಿ. ನೋಡೋಣ, ಇಷ್ಟ ಆದರೆ ತಗೊತೀನಿ. ತೆಗಿತಾ ಇದ್ದಾರೆ. ಈ ಕಲರ್ ಚಾಯ್ಸ್ ಮಾಡಿದೆ ನೋಡಿ. ಸೈಜ್ ನನ್ನ ಸೈಜ್ ಓಪನ್ ಮಾಡ್ತಾ ಇದ್ದಾರೆ. ಹೆಂಗೆ ಡಜನ್ನು?
ಅರುವತ್ತು ಐವತ್ತು ಹಾಕ್ಕೊಡ್ತೀನಿ ನಿಮಗೆ, ಆಯ್ತು, ಅದಕ್ಕಿಂತ ಕಮ್ಮಿ ಇಲ್ಲ ನೋಡಿ.
ನಲ್ವತ್ತು ಅಂದರೆ ಈಗಾಗಲೇ.
ಇಲ್ಲ, ಯಾರೋ ಈಗ ಹೇಳ್ದೆ ನಾನು, ಈಗ ಹೇಳ್ದನಾ?
ಹ್ಞೂ, ಈಗ ಒಂದು ಎರಡು ಮೂರು ತಿಂಗಳು ಹಿಂದೆ.
ಹ್ಞೂ, ಆಗಿತ್ತು ಕೊಟ್ಟು ಇಲ್ಲಿ ಅಬ್ಸರ್ವ್ ಮಾಡ್ಕೊಂಡು ಇಲ್ಲೇ ನೋಡ್ರಿ, ಆ ಲೈಟ್ ದಿವಸ ಒಂಥರ ಆಯ್ತದೆ.
ಹ್ಞೂ, ಎರಡು ಮೂರು ತಿಂಗಳಿಗೆಲ್ಲ ಇದಾಗುತ್ತಾ?
ಎರಡು ತುಂಬ ಹೋಗ್ಬಿಡಿ ನೀವು.
ಹ್ಞೂ,
ನೋಡಿದ್ರೆ ಹಿಂಗೆ ನಾನು ಅದಕ್ಕೆ ಹೇಳ್ತಿರೋದು. ಇಲ್ಲಿ ಅಬ್ಸರ್ವ್ ಮಾಡ್ಕೊಂಡು ನೋಡ್ತಾ ಬಂದು ಸಿಗುತ್ತಿಲ್ಲ.
ಸರಿ ಸರಿ ಸರಿ, ಒಂದೇ ಸಾಕು.
ಮತ್ತು ಒಂದೆರಡು ಎಲ್ಲೂ ಕೊಟ್ಟಿಲ್ಲ ನಾನು. ಇದೇ ಮೂವತ್ತೈದು ಆಯ್ತು ಕಣಪ್ಪ ಪ್ಲೇನು.
ಹ್ಞೂ ಹ್ಞೂ ಹಾಂ, ಹಾಕಿ ಪೇಪರ್ ಹಾಕ್ಬಿಡಿ.
ನೀವೇನೇ ತಿಳ್ಕೊಂಡಿರ್ಬೋದು. ಪೇಪರ್ ಹಾಕೋಣ. ನಾವು ಹಂಗೆ ಹೇಳೋದಿಲ್ಲ ಮಾಮೂಲಿ ಗಿರಾಕಿ ಆಯಿತು. ಇದು ಒಂದು ವ್ಯವಹಾರ ಬೇರೆ ಹೋಯ್ತದೆ ಕಣ ಹೋಯ್ತೆ ವ್ಯಾಪಾರ ಈಗ.
ಹ್ಞೂ. ಹಾಗೆ ಇವತ್ತು ಬೆಳಗ್ಗೆ ನೈಟಿಗಳು ಬಂದಿದ್ದು, ಹಂಗಾಗಿ ನಂಗೆ ನೈಟಿಗಳೊಂದು ಕಲೆಕ್ಷನ್ ಮಾಡೋದೊಂದು ಇಷ್ಟ. ಹಂಗಾಗಿ ಜಾಸ್ತಿ ಏನಿಲ್ಲ, ಎರಡೆರಡು ಎರಡು ಒಂದು ಟೈಮ್ ಬಂದಾಗ ಎರಡು ಎರಡು ಅಂತೇಳಿ ಎರಡೆರಡು ಎರಡೆರಡು ತೆಗ್ದಿಟ್ಕೊತೀನಿ. ಚೆನ್ನಾಗಿದ್ದವು ನೈಟಿಗಳು. ಹಾಗೆ ಪಾಪ ನಮ್ಮ ಪಕ್ಕದ ಮನೆಯಲ್ಲಿ ಹಿಂದಿ ಹುಡುಗಿ ಒಬ್ಳಿದ್ದಾಳೆ, ಪ್ರೆಗ್ನೆಂಟ್ ಅವಳು. ಒಂದು ನೈಟಿ ತಗೊಂಡು ಒನ್ ಸಿಕ್ಸ್ಟಿ ಕೊಡೋದ್ಬಿಟ್ಟು ತ್ರೀ ಹಂಡ್ರೆಡ್ ಕೊಟ್ಟಿದ್ಲಂತೆ. ಹಂಗಾಗಿ ನಿನ್ನ ದುಡ್ಡು ತಿಂದು ನಾನು ಏನು ಮಾಡೋಣಮ್ಮ ಅಂತೇಳಿ ಪಾಪ ಅವರು ವಾಪಸ್ ಕೊಟ್ರಂತೆ. ಒಂದು ನೈಟಿಗೆ ತ್ರೀ ಹಂಡ್ರೆಡ್ ಅಲ್ಲ, ಅವ್ರು ಹಿಂದಿಲಿ ಹೇಳಿದ್ರು ತ್ರೀ ಹಂಡ್ರೆಡ್ ಅಲ್ಲ ಒನ್ ಸಿಕ್ಸ್ಟಿ ಅಂತೇಳಿ. ಇದು ನೋಡಿ ನಮ್ಮ ಏ ನಮ್ಮ ರೋಡ್ನಲ್ಲಿ ಇರೋದು ಇದೊಂದೇ ಅಜ್ಜಿ. ಇದು ನಮ್ಮ ರೋಡ್. ನಾನು ನೈಟಿ ಹಾಕೊಂಡಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀಯಾ ಅಂತೇಳಿ ಕೋಲು ತಗೊಂಡು ಹೊಡೆಯೋಕೆ ಬಂದಿದ್ದು ಈ ಅಜ್ಜಿ. ಅವಾಗವಾಗ ನಾನು ಕಾಮಿಡಿ ಮಾಡ್ತಾಯಿರ್ತೀನಿ, ಅವರು ಕಾಮಿಡಿಯಾಗೆ ತಗೋತಾರೆ. ಪಾಪ ಚೆನ್ನಾಗಿದ್ದರು ಅಜ್ಜಿ. ಯಾವುದೋ ಒಂದು ಜಾತ್ರೆಗೆ ಹೋಗಿದ್ರು, ಹಳ್ದಮ್ಮನ ಜಾತ್ರೆ ಅಂತ ಏನೋ ಅಂತ ಇದ್ರು ಅವರು. ಹಳ್ದಮ್ಮನ ಜಾತ್ರೆಗೆ ಅಂತ ಹೋಗಿ ಅಲ್ಲಿ ಕಾಲು ಜಾರಿ ಬಿದ್ದು ಕಾಲು ಮುರ್ಕೊಂಬಿಟ್ಟಿದ್ದಾರೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಅದರಲ್ಲೂ ಎರ ಅದರಲ್ಲಿ ನಾನು ಎರಡು ನೈಟಿ ತೊಗೊಂಡಿದ್ದೀನಿ. ಯಾವ ತೊಗೊಂಡಿರ್ಬೋದು ಅಂತ ಕಮೆಂಟ್ ಮಾಡಿ ನೋಡೋಣ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ವಿಡಿಯೋ ಎಂಡಲ್ಲಿ. ಹಾಯ್ ಫ್ರೆಂಡ್ಸ್, ಈಗಾಗಲೇ ನೀವು ತಮ್ಲೈನಲ್ಲಿ ನೋಡಿರ್ತೀರಾ, ನಾನು ಇವತ್ತು ನನ್ನ ಬ್ಯಾಂಗ್ಲಲ್ ಬ್ಯಾಂಗಲ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ನಾನು ಬ್ಯಾಂಗಲ್ಸ್ನ ಇದರಲ್ಲೇ ಹ್ಯಾಂಗ್ ಮಾಡಿ ಇಟ್ಕೊಂಡಿರೋದು. ತಾಯಿ ಕಾಲದ್ದು ಸ್ಟ್ಯಾಂಡ್ ಇದು. ನಾವು ಈ ಇದರಲ್ಲೇ ಇಟ್ಕೊಳ್ಳೋದು. ಈ ಸ್ಟ್ಯಾಂಡೇ ಈ ಥರದ್ದು ಎರಡಿದೆ. ಇದರಲ್ಲೇ ನಾನು ಬ್ಯಾಂಗಲ್ಸ್ನ ಹಾಕಿ ಇಟ್ಕೊಂಡಿರ್ತೀನಿ. ಕವರ್ನೆಲ್ಲ ಬಳೆನೆಲ್ಲ ನೀಟಾಗಿ ಕವರ್ ಮಾಡಿಕೊಂಡು ಹಾಕಿ ಇಟ್ಕೊಂಡಿರ್ತೀನಿ. ತೋರಿಸ್ತೀನಿ ಬನ್ನಿ. ನೋಡಿ, ಇದು ಫಸ್ಟ್ ಒನ್ನು, ಇದು ಸೆಕೆಂಡ್ ಒನ್ನು. ನನ್ನ ಹತ್ರ ಆಲ್ಮೋಸ್ಟ್ ಈ ಥರದವೇ ಬಳೆಗಳಿರೋದು ಫ್ರೆಂಡ್ಸ್. ನೋಡಿ, ಈ ರೀತಿನೇ ನಾನು ಆರ್ಗನೈಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಒಂದು ಬಾಕ್ಸ್ ತೊಗೊಬೇಕು ಫ್ರೆಂಡ್ಸ್. ಮುಂದಿನ ಟೈಮ್ ಮುಂದಿನ ದಿನಗಳಲ್ಲಿ ಆರ್ಡ್ರ್ ಮಾಡಿ ತೊಗೊತೀನಿ. ನಾನು ಹಾಗೆ ಇಟ್ಕೋತಿದ್ನಲ್ಲ, ನಾನು ಅದರಲ್ಲೂ ಸೇಫ್ ಇಡಲ್ಲ, ಬ ಸ್ವಲ್ಪ ಭಯ ಜಾಸ್ತಿ, ಎಲ್ಲಿ ಹೊಡೆದಾಕ್ಬಿಡ್ತೀನೋ ಅಂತ. ಹಂಗಾಗಿ ನಾನು ಸ್ವಲ್ಪ ಬಾಕ್ಸಿಗೆ ಇನ್ನೂ ಇದು ಮಾಡಿಲ್ಲ, ನೋಡೋಣ, ಬುಕ್ ಮಾಡ್ಕೊತೀನಿ. ಆ್ಯಕ್ಚುಲಿ ನನಗೆ ಇದು ಬಳೆ ಕಲೆಕ್ಷನ್ ಮಾಡಬೇಕು ಅನ್ನೋ ಐಡಿಯಾ ಏನಿರಲಿಲ್ಲ. ಆ್ಯಕ್ಚುಲಿ ಬೆಳಿಗ್ಗೆ ಬಳೆ ಬಂದರು, ನಾನು ಮತ್ತಿನ್ನೊಂದು ಜೊತೆ ಹೊಸ ಬಳೆಗಳು ತೊಗೊಂಡೆ. ಆವಾಗ ನನಗೆ ಅನ್ನಿಸ್ತು, ಯಾ ಇದೊಂದೇ ನೋಡಿ ಸೆಟ್ಟು, ಇದು ಟ್ಯಾಗ್ ಟೈಪ್ ಇರುತ್ತಲ್ಲ ಆ ಥರ ಈ ಬಳೆ. ನೆಕ್ಸ್ಟು ಇದು ಎಕ್ಸಿಬಿಷನಲ್ಲಿ ತೊಗೊಂಡಿದ್ದೆ. ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ರು, ಆವಾಗ ತೊಗೊಂಡಿರೋದು ಇದು ಬಳೆ ನೋಡಿ. ಓಕೆ ನೋಡಿ, ನೆಕ್ಸ್ಟ್ ನೋಡಿ ನೋಡಿ ಇವತ್ತು ತೊಗೊಂಡಿದ್ದಿದ್ದು ಬಳೆ. ಇದು ತೊಗೊಂಡ್ಮೇಲೆ ನನಗೆ ವಿಡಿಯೋ ಮಾಡಬೇಕು ಅನ್ನೋ ಥಾಟ್ ಬಂದಿದ್ದು.
ನೋಡಿ, ಇದು ರೀಸೆಂಟಾಗಿ ಅಮ್ಮ ಅಮ್ಮ ಕೊಡಿಸಿದ್ದು, ದೀಪಾವಳಿಲಿ ದೀಪಾವಳಿ ಟೈಮಲ್ಲಿ ಕೊಡಿಸಿದ್ದು. ಇದು ಹೋದ ವರ್ಷ ಅಮ್ಮ ವರಮಹಾಲಕ್ಷ್ಮೀಲಿ ನಮ್ಮ ಅಕ್ಕ ಕೊಡಿಸಿದ್ರು. ಇಲ್ಲಿ ತೋರಿಸಿದ್ನಲ್ಲ, ಇಲ್ಲಿ ಇದರಲ್ಲಿ ಇತ್ತಲ್ಲ ಈ ಸ್ಟ್ಯಾಂಡಲ್ಲಿ ಗ್ರೀನ್ ಕಲರು, ಇದು ಕೂಡ ಅವಳೇ ಕೊಡಿಸಿದ್ದು. ಇನ್ನು ಸಮ್ಒನ್ಸ್ ಎಲ್ಲ ನಾನೇ ತೊಗೊಂಡ್ರೆ. ನನಗೆ ಈ ಬಳೆಗಳನ್ನ ಕೂಡ್ಸಿಟ್ಕೊಳ್ಳೋದು ಅಂದರೆ ಅದೇನೋ ತುಂಬ ಆಸೆ ಫ್ರೆಂಡ್ಸ್. ನನಗೆ ಬಳೆ ಅಂದ್ರೇ ಆಸೆ. ಹಾಗಾಗಿ ಬಳೆಗಳ ಕಲೆಕ್ಷನ್ನು ತುಂಬಾ ಮಾಡಿರ್ತೀನಿ ನಾನು. ಇನ್ನೂ ತುಂಬ ಇತ್ತು, ಅದರಲ್ಲಿ ಕೆಲವೊಂದು ತುಂಬ ಹಳೆಯದಾಗಿರೋಂಥದ್ದನ್ನು ನಾನು ಎಲ್ಲನೂ ಇದು ಮಾಡಿಬಿಟ್ಟೆ, ಎತ್ಬಿಟ್ಟೆ. ಇದು ಪ್ಲೈನ್, ಹಾಗೆ ಇದು ಸೈಡ್ ಬ್ಯಾಂಗಲ್ಸ್ ನೋಡಿ, ಇದು ಸೆಟ್ಟು. ಈ ಥರದ್ದೇ ಇನ್ನೂ ಎರಡು ಸೆಟ್ ಇದೆ ಫ್ರೆಂಡ್ಸ್. ನೋಡಿ, ಇದು ಇದು ಫೋರ್ ಸೈಡು ಸೈಡ್ ಬಳೆಗಳು ನೋಡಿ, ಆಗಲೇ ತೋರಿಸಿದ್ನಲ್ಲ, ಅದರಲ್ಲಿ ಇದು ಒಂದು ಸೆಟ್ಟು, ಆಮೇಲೆ ಇದೊಂದು. ಹೀಗೆ ನನಗೆ ಬಳೆಗಳ ಕಲೆಕ್ಷನ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಂಗಾಗಿ ಸಿಕ್ಕಾಪಟ್ಟೆ ಬಳೆ ಕಲೆಕ್ಷನ್ಸ್ ಮಾಡಿದ್ದೀನಿ. ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡೆ ನೋಡಿ. ಹ್ಞೂ ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಮರೀದೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಕೊಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಟೈಮ್ ಇದ್ದರೆ ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ. Thanks for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್. ಫೈನಲಿ ನಾನು ಇದೆರಡು ನೈಟಿ ತೊಗೊಂಡಿದ್ದು ಗೈಸ್. ಇದೆರಡು ನೈಟಿನೂ ನನ್ನ ಮಗನೇ ಚಾಯ್ಸ್ ಮಾಡಿದ್ದು. ಇದ್ರ ಒಂದು ಕಾಸ್ಟು ಒನ್ ಸಿಕ್ಸ್ಟಿ ಅಷ್ಟೇ, ಎರಡರಿಂದ three fi three fi three twenty ಇದ್ರ ಕಾಸ್ಟು. Thank you.